ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕೊಪ್ಪಳ ಪಿಜಿ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ, ಪಾಸಿಂಗ್ ಸರ್ಟಿಫಿಕೇಟ್ ವಿತರಣೆಗೆ ಆಗ್ರಹಿಸಿ ಬಳ್ಳಾರಿ ವಿವಿ ಮುಂದೆ ಪ್ರತಿಭಟನೆ. ಇಂದು ಭಾರತ ವಿದ್ಯಾರ್ಥಿ ಫೆಡರೇಷನ್ ಕೊಪ್ಪಳ, ಬಳ್ಳಾರಿ ಜಿಲ್ಲಾ ಸಮಿತಿಗಳ ನೇತೃತ್ವದಲ್ಲಿ ವಿಎಸ್ಕೆ ವಿಶ್ವವಿದ್ಯಾಲಯದ ಆಡಳಿತ ವಿಭಾಗದ ಮುಂದೆ ಪ್ರತಿಭಟನೆ ಮಾಡಿದರು. ರಾಜ್ಯ ಉಪಾಧ್ಯಕ್ಷ ಜ್ಞಾನೇಶ್ ಕಡಗದ ಮಾತನಾಡಿ, ಇತ್ತೀಚೆಗೆ ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುತ್ತಾ ಎಡವಟ್ಟುಗಳನ್ನು ಸೃಷ್ಟಿಸುತ್ತಿದೆ. ವಿಶ್ವವಿದ್ಯಾಲಯ ವ್ಯಾಪ್ತಿಯ ಕೊಪ್ಪಳ ಪಿಜಿ ಸೆಂಟರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೂ ಅಂಕಪಟ್ಟಿ ಕೊಟ್ಟಿಲ್ಲ. ಅನೇಕ ವಿದ್ಯಾರ್ಥಿಗಳು ಶುಲ್ಕ ಕಟ್ಟಿದರೂ ಅಂಕಪಟ್ಟಿ ಹಾಗೂ ಪಾಸಿಂಗ್ ಸರ್ಟಿಫಿಕೇಟ್ಗಳನ್ನು ನೀಡಿರುವುದಿಲ್ಲ. ಕೊಪ್ಪಳ ವಿಶ್ವವಿದ್ಯಾಲಯ ಸ್ಥಾಪನೆಯಾದ ನಂತರ ಬಳ್ಳಾರಿಗೆ ಎಲ್ಲಾ ಡಾಕ್ಯುಮೆಂಟ್ ಕಳಿಸಿದ್ದೇವೆ ಎಂದು ಹಿಂದಿನ ಕೊಪ್ಪಳ ಪಿಜಿ ಸೆಂಟರ್ ನಿರ್ದೇಶಕರಾಗಿದ್ದ ಡಾಕ್ಟರ್ ಪ್ರಕಾಶ್ ಹಳವಟ್ಟಿಯವರು ಹೇಳುತ್ತಾರೆ. ಆದರೆ ಕೊಡುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ. ರಿಜಿಸ್ಟರ್ ಅವರು ಹೇಳಿರುವವರೆಗೂ ಅಂಕಪಟ್ಟಿ ಕೊಡಲಾಗದು ಎಂದು ಹೇಳಿದ್ದಾರೆ. ಒಂದು ಕಡೆ ಕೆಎಸ್ಸಿಟಿ ಪಾಸಾದ ವಿದ್ಯಾರ್ಥಿಗಳು ಮೂಲ ಅಂಕಪಟ್ಟಿ ತುರ್ತಾಗಿ ಬೇಕಿದೆ. ನಾಳೆ ವೆರಿಫಿಕೇಶನ್ಗೆ ಹೋಗಬೇಕಾದರೆ ಅಂಕಪಟ್ಟಿ ಹಾಗೂ ಪಾಸಿಂಗ್ ಸರ್ಟಿಫಿಕೇಟ್ ಬೇಕಿದೆ. ಕೂಡಲೇ ಅಂಕಪಟ್ಟಿ, ಪಾಸಿಂಗ್ ಸರ್ಟಿಫಿಕೇಟ್ ಕೊಡಬೇಕು ಎಂದು ಒತ್ತಾಯಿಸಿದರು. ದೊಡ್ಡ ಬಸವರಾಜ್ ಮಾತನಾಡಿ, ವಿಶ್ವವಿದ್ಯಾಲಯ ನಕಲು ಅಂಕಪಟ್ಟಿ ವಿಚಾರದ ಪಾರದರ್ಶಕತೆ ಕಳೆದುಕೊಂಡಿದೆ. ನಕಲಿ ಘಟಿಕೋತ್ಸವ ಪ್ರಮಾಣ ಪತ್ರ ಸೃಷ್ಟಿಸಲಾಗಿತ್ತು ಮತ್ತು ಹಣವನ್ನ ದುಪ್ಪಟ್ಟು ವಸೂಲಿ ಮಾಡುತ್ತಿದ್ದಾರೆ. ನಾವು ಕಲ್ಯಾಣ ಕರ್ನಾಟಕ ಭಾಗದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ತೀವ್ರ ತೊಂದರೆಯಾಗಿದೆ. ರಾಜ್ಯದಲ್ಲಿ ಇರುವ ಬೇರೆ ಬೇರೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವ ಪ್ರಮಾಣ ಪತ್ರದ ಶುಲ್ಕ ಈ ವಿಶ್ವವಿದ್ಯಾಲಯಕ್ಕಿಂತ ಕಡಿಮೆ ಇದೆ. ಬಡ ವಿದ್ಯಾರ್ಥಿಗಳು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಹಣ ಭರಿಸುವುದು ಹೇಗೆ? ವಿಎಸ್ಕೆ ವಿಶ್ವವಿದ್ಯಾಲಯ ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳ ಪರವಾದ ಯಾವುದೇ ಆದೇಶಗಳಿಲ್ಲ. ಬಾಕಿ ಇರುವ ಪ್ರಮಾಣ ಪತ್ರ ಕೂಡಲೇ ಎಲ್ಲಾ ವಿದ್ಯಾರ್ಥಿಗಳಿಗೆ ನೀಡಬೇಕು ಹಾಗೂ ಎಂಎಫ್ಎಂ ತತ್ಸಮಾನ ಪ್ರಮಾಣ ಪತ್ರ ಸೇರಿದಂತೆ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲು ಆದೇಶ ಮಾಡಿ ಸೂಚಿಸಬೇಕೆಂದು ಒತ್ತಾಯಿಸಿದರು. ರಾಜೇಂದ್ರ ಪ್ರಸಾದ್, ತಾಲೂಕು ಅಧ್ಯಕ್ಷರು ಶಂಕರಲಿಂಗ, ಪ್ರದೀಪ್, ಬಸವರಾಜ್, ದೇವರಾಜ್, ಅಂಜಿನಪ್ಪ ಹಾಗೂ ಹನುಮಂತರಾಯ, ಸುಭಾಷ್ ಚಂದ್ರ, ಪ್ರಶಾಂತ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಜ್ಞಾನೇಶ್ ಕಡಗದ್, ಎಸ್ ಎಫ್ ಐನ ರಾಜ್ಯ ಉಪಾಧ್ಯಕ್ಷರು, ಕೊಪ್ಪಳ ಜಿಲ್ಲೆ.
ಇವತ್ತಿನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ವಿಶ್ವವಿದ್ಯಾಲಯಗಳ ಉಪಸಮಿತಿ ನೇತೃತ್ವದಡಿಯಲ್ಲಿ ಇವತ್ತೊಂದು ವಿ ಸಿ ಮತ್ತು ರಿಜಿಸ್ಟರ್ ಆಫೀಸ್ ಮುಂದ್ಗಡೆ ಹೋರಾಟ ಮಾಡಿದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕೊಪ್ಪಳ ಪಿ ಜಿ ಸೆಂಟರ್ನಲ್ಲಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಿಗೆ ಇವತ್ತು ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ವಿಶ್ವವಿದ್ಯಾಲಯ ನೀಡಿರುವುದಿಲ್ಲ. ಇದನ್ನು ಖಂಡಿಸಿ ಎಸ್ ಎಫ್ ಐನ ವಿದ್ಯಾರ್ಥಿಗಳು ಮತ್ತು ಪಿ ಜಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳೊಂದಿಗೆ ಇವತ್ತು ವಿಶ್ವವಿದ್ಯಾಲಯಕ್ಕೆ ಬಂದು ಹೋರಾಟ ಮಾಡಿ
ಕಂಟಿನ್ಯೂ ಮಾಡಿ.
ಏನು ವಿಶ್ವವಿದ್ಯಾಲಯ ಮುಂದ್ಗಡೆ ಹೋರಾಟ ಮಾಡಿದ ಭಾಗವಾಗಿ ಈ ಎಸ್ ಎಫ್ ಐನ ಹೋರಾಟಕ್ಕೆ ಸ್ಪಂದಿಸಿರ್ತಕ್ಕಂತಹ ಆಡಳಿತ ಮಂಡಳಿ, ಇಲ್ಲಿನ ರಿಜಿಸ್ಟರು ಇವತ್ತು ನಮ್ಮ ಜೊತೆ ಮಾತಾಡಿ ಮತ್ತು ಕೊಪ್ಪಳದ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಜೊತೆ, ಡಾಣಿ ಜೊತೆ ಮಾತಾಡಿ ಮತ್ತು ಅಲ್ಲಿರ್ತಕ್ಕಂಥ ವಿ ಸಿ ಜೊತೆಯನ್ನು ಮಾತಾಡಿ ಇವತ್ತು ಈ ಕೂಡಲೇ ಇವತ್ತಿನಿಂದಲೇ ಈಗಿನಿಂದಲೇ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ವಿತರಣೆ ಮಾಡಬೇಕಂತಂದೇಳಿ ಇವತ್ತು ಆದೇಶ ಮಾಡಿ ಈ ಇಬ್ಬರನ್ನ ಲೆಕ್ಚರ್ನ ಕಳಿಸಿದ್ದಾರೆ. ಇದು ಎಸ್ ಎಫ್ ಐನ ಹೋರಾಟಕ್ಕೆ ಸಂದ ಜಯ ವಿದ್ಯಾರ್ಥಿಗಳೇ. ಹಾಗಾಗಿ ಇವತ್ತೇನು ಕೆಸೆಟ್ ಮುಗಿಸಿರ್ತಕ್ಕಂಥ, ಕೆಸೆಟ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾಳೆ ಆತಂಕದಲ್ಲಿದ್ದರು. ನಾಳೆನೇ ವೆರಿಫಿಕೇಶನ್ ಇರುವುದರಿಂದ ಎಲ್ಲರಿಗೂ ಒಂದು ಈ ಹೋರಾಟದಿಂದ ಸ- ಸಂದ ಜಯ ಆಗಿದೆ. ಎಲ್ಲರೂ ಅಂಕಪಟ್ಟಿಗಳನ್ನ ಪಾಸಿಂಗ್ ಸರ್ಟಿಫಿಕೇಟ್ ತೆಗೆದುಕೊಂಡು ಆ, ಹೋಗ್ಬೇಕಂತ ವಿನಂತಿ ಮಾಡ್ತೀವಿ. ಈ ಹೋರಾಟ ಎಸ್ ಎಫ್ ಐನ ಹೋರಾಟಕ್ಕೆ, ಯಾ- ನ್ಯಾಯಯುತವಾದ ಹೋರಾಟಕ್ಕೆ ಜಯ ಎಂದಿಗೂ ಇರುತ್ತೆ ಅಂತ ಹೇಳ್ತಾ ಎಲ್ಲರೂ ಎಸ್ ಎಫ್ ಐನೊಂದಿಗೆ ಕೈ ಜೋಡಿಸಿ ಎಸ್ ಎಫ್ ಐನ ಬೆಂಬಲಿಸಿ.